ಗೋಧಿ ಹಿಟ್ಟು ಮತ್ತು ಈರುಳ್ಳಿ ಇದ್ದರೆ ಸಾಕು, 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು ಈ ಕ್ರಿಸ್ಪಿ paratha recipe. ಇಲ್ಲಿ ನಾನು ಒಂದು 5ರಿಂದ 6 ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಿಂದು. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೋಬೇಕು. ನೀವಿಲ್ಲಿ ಚಾಪರ್ನಲ್ಲಿ ಕಟ್ ಮಾಡ್ಕೋಬಾರ್ದು, ಈ ರೀತಿ ಸಣ್ಣದಾಗೆ ಕಟ್ ಮಾಡ್ಕೊಂಡು ತೊಗೋಬೇಕು. ಯಾಕಂದರೆ ಚಾಪರ್ನಲ್ಲಿ ಕಟ್ ಮಾಡಿದರೆ ನೀರು ಬಿಟ್ಕೊಳ್ಳುತ್ತೆ. ಹೀಗಾಗಿ ಈ ರೀತಿ ತೀರಾ ಸಣ್ಣಗೆ ಇದನ್ನು ಕಟ್ ಮಾಡ್ಕೊಂಡು ತೊಗೋಬೇಕು. ಸ್ಟಫಿಂಗ್ ತುಂಬಾ ಸರಿಯಾಗಿ ಬರುತ್ತೆ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡ್ರೆ. ಒಂದು 10-15 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು, ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ನಾನಿಲ್ಲಿ 5 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಅದ್ರ ಜೊತೆಗೆ ಸ್ವಲ್ಪನೇ ಹಸಿ ಶುಂಠಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಸಪ್ಪನ ಮೆಣಸಿನ್ಕಾಯಿ ಅದ, ಬೇಕಿದ್ರೆ ಮೆಣಸಿನ್ಕಾಯಿ ಸ್ಕಿಪ್ ಕೂಡ ಮಾಡ್ಬೋದು. ಇದು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇದರಲ್ಲಿ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಅದೇ ರೀತಿ ಇಲ್ಲಿ ಸ್ವಲ್ಪ ಹಸಿ ಶುಂಠಿ ಕೂಡ ತೊಗೊಂಡಿನಲ್ವ, ಇದು ಕೂಡ ಈ ರೀತಿ ಸಣ್ಣದಾಗಿ ತುರ್ಕೊಂಡು ತೊಗೋಬೇಕು. ನೋಡಿ, ನಾನಿಲ್ಲಿ ಶುಂಠಿ ಕೂಡ ತುರ್ಕೊಂಡು ತೊಗೊಂಡಾಗಿದೆ. ಶುಂಠಿ ಕೂಡ ಇದೇ ರೀತಿ ತುರ್ಕೊಂಡು ತೊಗೋಬೇಕು, ಕಟ್ ಮಾಡ್ಕೊಂಡು ಹಾಕೋಬಾರ್ದು ಇಲ್ಲಿ. ಓಕೆ, ಇವಾಗ ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಹಾಕ್ತಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು. 1 ಚಮಚ ಧನಿಯಾ ಪೌಡರ್ ಹಾಕ್ಕೊತಿದ್ದೀನಿ, ಅಂದರೆ ಕೊತ್ತಂಬರಿ ಬೀಜದ ಪೌಡರ. ಮತ್ತು ಒಂದು ಅರ್ಧ ಚಮಚ ಗರಂ ಮಸಾಲ, ಒಂದು ಸ್ವಲ್ಪನೇ ಅಜ್ವೈನ್ ಹಾಕ್ತಿದ್ದೀನಿ. ಈ ಅಜ್ವೈನ್ ಇದರಲ್ಲಿ ಮಿಸ್ ಮಾಡದೆ ಹಾಕ್ಕೊಳ್ಳಿ, ಫ್ಲೇವರ್ ತುಂಬಾ ಸರಿಯಾಗಿ ಬರುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಕಸೂರಿ ಮೇಥಿ ಹಾಕ್ಕೊಂಡಿನಿ. ಮತ್ತು ಇವಾಗ 1 ಚಮಚ ಡ್ರೈ ಮ್ಯಾಂಗೋ ಪೌಡರ್ ಹಾಕ್ಕೊತಿದ್ದೀನಿ, ಅಂದರೆ ಆಮ್ಚೂರು ಪೌಡರ್ ಹಾಕ್ಕೊತಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಸರಿಯಾಗಿ ಬರುತ್ತೆ ಈ ಡ್ರೈ ಮ್ಯಾಂಗೋ ಪೌಡರ್. ನಿಮ್ಮ ಹತ್ರ ಡ್ರೈ ಮ್ಯಾಂಗೋ ಪೌಡರ್ ಇಲ್ಲ ಅಂದರೆ ನೀವಿಲ್ಲಿ ಚಾಟ್ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಾನಿವಾಗ ಉಪ್ಪೇನು ಹಾಕಿಲ್ಲ, ಹಾಗೇನೆ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಎಲ್ಲನೂ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ಗೋಧಿ ಹಿಟ್ಟು ನಾನು ಮೊದಲೇ ನಾದಿಟ್ಕೊಂಡಿದ್ದೆ, ವೀಡಿಯೋ ದೊಡ್ಡದಾಗುತ್ತೆ ಅಂತೇಳಿ. ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೀವಲ್ಲ, ಅದೇ ರೀತಿ ನಾದಿಟ್ಕೊಂಡಿನಿ. ಇವಾಗ ನೋಡಿ, ಇವಾಗ ಒಂದು ಸ್ವಲ್ಪನೇ ಹಿಟ್ಟು ತೊಗೊತಿದ್ದೀನಿ. ನಾರ್ಮಲಾಗಿ ಚಪಾತಿಗೆ ಎಷ್ಟು ಹಿಟ್ಟು ಹಿಡಿತೀವಲ್ಲ ಅಷ್ಟೇ ಹಿಟ್ಟು ತೊಗೊಂಡಿನಿ ನಾನಿಲ್ಲಿ. ಇದನ್ನು ಗೋಧಿ ಹಿಟ್ಟು ಹಚ್ಕೊಂಡು ಮೊದಲಿಗೆ ಈ ರೀತಿ ಮಾಡ್ಕೋಬೇಕು. ನಾರ್ಮಲಾಗಿ ನಾವು ಹೋಳಿಗೆ ಮಾಡ್ತೇವಲ್ಲ ಅದೇ ರೀತಿ. ಇಲ್ಲಿ ಹಿಟ್ಟು ಒಂದು ಸ್ವಲ್ಪನೇ ಜಾಸ್ತಿನೇ ಹಿಡ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ ಈ ಪರಾಠ. ಓಕೆ ನೋಡಿ, ಇವಾಗ ರೌಂಡಾಗಿ ಬಟ್ಟಲ್ ಥರ ಮಾಡ್ಕೊಂಡಿನಿ. ಇವಾಗ ಈ ಟೈಮ್ನಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು ವೇಳೆ ನೀವು ಮಾಡುವಾಗ ಇಲ್ಲಿ ಈರುಳ್ಳಿ ಜಾಸ್ತಿನೇ ನೀರು ಬಿಟ್ಕೊಂಡಿತ್ತು ಅಂದರೆ ನೀವೇನು ಮಾಡಿ, ಒಂದು 2 ಚಮಚ ಬೇಸನ ಅಥವಾ ಒಂದು 2 ಚಮಚ ಚಿರೋಟಿ ರವೆ ಇದ್ದರೆ ಹಾಕೋಬೋದು. ನೀರೆಲ್ಲ ಹೀರ್ಕೊಳ್ಳುತ್ತೆ, ಅದು ಸ್ಟಫಿಂಗ ಡ್ರೈ ಮಾಡುತ್ತೆ. ಓಕೆ, ಒಂದು ಸ್ವಲ್ಪನೇ ನಾನಿಲ್ಲಿ ಮೇಲೆ ಗೋಧಿ ಹಿಟ್ಟು ಉದುರಿಸಿ ಈ ರೀತಿ ಪ್ಯಾಕ್ ಮಾಡ್ತಿದ್ದೀನಿ. ಇವಾಗ ಏನಿಲ್ಲ, ನೀಟಾಗಿ ಇದನ್ನು ಪ್ಯಾಕ್ ಮಾಡ್ಕೋಬೇಕು ಅಷ್ಟೇ. ನೀವು ಇಲ್ಲಿ ಸ್ಟಫಿಂಗ್ ಎಷ್ಟು ಬೇಕಷ್ಟು ಹಾಕೋಬೋದು. ಇವಾಗ ಏನಿಲ್ಲ, ನಾರ್ಮಲಾಗಿ ನಾವು ಹೋಳಿಗೆ ಮಾಡ್ಕೊತೇವಲ್ಲ ಅದೇ ರೀತಿ ಗೋಧಿ ಹಿಟ್ಟು ಹಚ್ಕೊಂಡು ಇದನ್ನು ಲಟ್ಟಿಸ್ಕೊಂಡು ತೊಗೋಬೇಕು.
ಓಕೆ ನೋಡಿ, ಸ್ವಲ್ಪ ದಪ್ಪನೇ ಇರಲಿ, ಜಾಸ್ತಿ ತೆಳ್ಳಗೆ ಲಟ್ಟಿಸ್ಕೋಬಾರ್ದು, ಯಾಕೆಂದರೆ ಒಳಗಡೆ ಈರುಳ್ಳಿ ಇರುತ್ತೆ ಅಲ್ವಾ. ಹೀಗಾಗಿ ನಾನು ಸೈಡ್ನಲ್ಲಿ ಹಂಚು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ಇವಾಗ. ಓಕೆ ನೋಡಿ, ಎರಡು ಕಡೆ ಗೋಧಿ ಹಿಟ್ಟು ಹಚ್ಕೊಂಡಿದ್ದನ್ನು ಸ್ವಲ್ಪ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಹಂಚು ಕೂಡ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಚ್ಚಿ ಎರಡೂ ಕಡೆಗೆ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೊಂಡು ತೊಗೋಬೇಕು ಅಷ್ಟೇ. ಸೂಪರಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ವಾವ್, ನೋಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ಒಂದು ವೇಳೆ ನೀವು ಮಾಡುವಾಗ ಸ್ಟಫಿಂಗ್ ಜಾಸ್ತಿ ನೀರು ಬಿಟ್ಕೊಂಡಿತ್ತಂದರೆ ನೀವೊಂದು 2 ಚಮಚ ಕಡಲೆ ಹಿಟ್ಟು ಹಾಕ್ಕೊಂಡು ಸ್ಟಫಿಂಗ್ನ ಮಿಕ್ಸ್ ಮಾಡ್ಕೊಂಡು ಈ ಪರಾಟನ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಂತ ತೋರಿಸ್ತಿದ್ದೀನಿ. ಸ್ಟಫಿಂಗ್ ಎಲ್ಲ ಕಡೆಗೆ ಹೋಗಿದೆ, ಅಷ್ಟು ಸೂಪರಾಗಿ ಬಂದಿದೆ. ಓಕೆ, ಈ ಸಿಂಪಲ್ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much ಎಲ್ರಿಗೂ.